ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಏನು ಈ ದಿನ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಶರ್ಮಾ ಸರ್ ಅವರ ನೇತೃತ್ವದಲ್ಲಿ ಒಂದಿಷ್ಟು ಸಂಘಟನೆಗಳು, ಅಂದರೆ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟಕ್ಕೆ ಬೆಂಬಲ ನೀಡಿರುವಂತಹ ಸಂಘಟನೆಗಳ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಏನು ಕರ್ನಾಟಕ ಹೈಕೋರ್ಟ್ ಕೊಟ್ಟಿರ್ತಕ್ಕಂತಹ ತೀರ್ಪನ್ನು ಸರ್ಕಾರವನ್ನು ನಾವು ಹೇಗೆ ಮನವಿಯನ್ನು ಮಾಡಬೇಕು ಮತ್ತು ಮುಂದಿನ ಆಗು ಹೋಗುಗಳ ಬಗ್ಗೆ ಸಂಪೂರ್ಣವಾದಂತಹ ಇವತ್ತು ಚರ್ಚೆ ಆಗಿದೆ. ಮುಂದಿನ ಎಲ್ಲ ತೀರ್ಮಾನಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಶರ್ಮಾ ಅವರು ಸಂಪೂರ್ಣ ವಿವರವನ್ನು ತಿಳಿಸ್ಕೊಡ್ತಾರೆ. ಕೆಲವೊಂದಿಷ್ಟು ಮಾತುಕತೆಯ ಚಿತ್ರಣಗಳು ಇದೆ, ಅದನ್ನು ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ನೀಡಬೇಕು ಅನ್ನುವಂಥ ಒಂದು ಉದ್ದೇಶ ಎಲ್ಲ ನಮ್ಮ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಲ್ಲಿರ್ತಕ್ಕಂಥ ಒಂದು ಸದಸ್ಯರ ಮತ್ತು ಅಧ್ಯಕ್ಷರುಗಳ ಒಂದು ಪೇಜ್ ಗ್ರೂಪ್ ಅನ್ನ ಲಿಂಕ್ ಮಾಡಿ ಇದರಲ್ಲಿ ಮಾಡಲಾಗಿದೆ. ಸ್ನೇಹಿತರೆ, ಇದರಲ್ಲಿ ಎಲ್ಲ ಮಾಹಿತಿಗಳನ್ನು, ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ಮುಂದಿನ ಹಾದಿ ನಮ್ಮದೇನು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಇವತ್ತು ಈ ದಿನ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳ ಒಂದು ಪದಾಧಿಕಾರಿಗಳ ಒಂದು ಸಭೆಯನ್ನ ನಡೆಸಿದ್ದೀವಿ. ಈ ಸಭೆಯಲ್ಲಿ ಬಹಳ ಪ್ರಮುಖವಾದಂತ ಕೆಲವೊಂದು ನಿರ್ಣಯಗಳನ್ನ ನಾವು ತೆಗೆದುಕೊಂಡಿದ್ದೀವಿ. ಈ ನಿರ್ಣಯಗಳನ್ನ ಮುಂದಿನ ದಿನ ಅತಿ ಶೀಘ್ರದಲ್ಲೇ ಒಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಂದು ನಿರ್ಣಯಗಳು ಏನಿದೆ, ನಮ್ಮ ನಿರ್ಧಾರ ಏನಿದೆ ಅನ್ನೋದನ್ನ ಪ್ರಕಟಿಸ್ತೀವಿ. ಅದನ್ನು ಕೂಡ ಯಾವತ್ತು ನಾವು ಪ್ರಕಟಿಸ್ತೀವಿ ಅನ್ನೋದನ್ನು ಕೂಡ ತಮಗೆ ಮುಂದಿನ ದಿನಗಳಲ್ಲಿ ಇದೇ ಒಂದು ಪೇಜ್ ಮುಖಾಂತರ ತಮಗೆ ತಿಳಿಸ್ಕೊಡ್ಲಾಗುತ್ತೆ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ.
ಮಾಡಿ ಮಾಡಿ ಮಾಡಿ.
ಈ ಬಾರಿಯ ಒಂದು ನಮ್ಮ ನಾಡಿದ್ದು ಅಥವಾ ಆಚೆ ನಾಡಿದ್ದು ನಾವು ಏನು ನಮ್ಮ ಪತ್ರಿಕಾಗೋಷ್ಠಿ ಇದೆ, ಇದರಲ್ಲಿ ನಮ್ಮ ನಿರ್ಣಯನ ತಿಳಿಸುವಾಗ ಎಲ್ಲ ವರ್ಗದ ಜನ, ನಮ್ಮ ಆಟೋದಾಗಿರ್ಬೋದು ಮತ್ತು ಟ್ಯಾಕ್ಸಿ ಆಗಿರ್ಬೋದು, ಗೂಡ್ಸ್ ವಾಹನಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಮತ್ತೆ ಹಾಗೆ ಶಾಲಾ ವಾಹನಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಬಸ್ಸುಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಎಲ್ಲವನ್ನು ಸಮಗ್ರವಾಗಿ ಕ್ರೋಢೀಕರಿಸಿ ಈ ಒಂದು ಸಮಸ್ಯೆ ಜ್ವಲಂತವಾಗಿ ಅಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗಬೇಕು, ಆ ರೀತಿಯಾದಂತ ಒಂದು ಹೋರಾಟ ಅಥವಾ ಆ ರೀತಿಯಾದಂತ ಒಂದು ಕಾನೂನಿನ ಹೋರಾಟಕ್ಕೆ ಮುಂದಾಗಬೇಕು ಅನ್ನುವಂಥದ್ದನ್ನ ನಾವಿವತ್ತು ಒಂದು ಗಣನೆಗೆ ತೆಗೆದುಕೊಂಡಿದ್ದೀವಿ. ಇದಕ್ಕೆ ಮತ್ತೊಮ್ಮೆ ನಾಳೆ ಇನ್ನೊಮ್ಮೆ ಚರ್ಚಿಸಿ ನಮಗೆ ಪತ್ರಿಕಾಗೋಷ್ಠಿಯಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನು ನೀಡುವಂತ ಕೆಲಸವನ್ನ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮಾಡುತ್ತೆ ಅಂತ ಹೇಳಿಕ್ ಬಯಸ್ತೀನಿ ಸರ್.
ನಮಸ್ಕಾರ ಎಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಈ ಕರ್ನಾಟಕ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಪೇಜನ್ನು ಅಥವಾ ಗ್ರೂಪ್ ಏನು ಪ್ರೊಫೈಲ್ ಮಾಡ್ಕೊಂಡಿದ್ದಾರೆ ಇವರು, ದಯವಿಟ್ಟು ಎಲ್ಲರೂ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈಗ ಏನು ನಮಗೆ ಒಂದು ಸಣ್ಣ ಹಿನ್ನಡೆ ಆಗಿದೆ, ಅದಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟ ಕಾನೂನಾತ್ಮಕವಾಗಿ ಹೇಳಿದಂಗೆ ಈಗ ಒಕ್ಕೂಟದ ಅಧ್ಯಕ್ಷ ಹೇಳಿದಂತೆ ಮಿತ್ರ ಸಂಘಟನೆಗಳು ನಾವೇನಿದ್ವಿ ಕಳೆದ 2023ರ ಹೋರಾಟದಲ್ಲಿ ಅದು ಯಥಾಸ್ಥಿತಿ ಮುಂದುವರಿತದೆ. ಕೊನೆಯ ಹಂತದವರೆಗೂ ಚಾಲಕರು ಮತ್ತು ಮಾಲೀಕರಿಗೆ ನ್ಯಾಯ ಸಿಗೋವರೆಗೂ ಕರ್ನಾಟಕ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತದೆ. ಅದು ಕಾನೂನಾತ್ಮಕವಾಗಲಿ ಬೀದಿಗೆ ಇಳಿದಾದ್ರೂ ಸರಿ ಖಂಡಿತವಾಗೂ ಬಿಡೋ ಉದ್ದೇಶನೇ ಇಲ್ಲ, ಬಿಡೋ ಗುರಿನೇ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಚಾಲಕರು ಮತ್ತು ಮಾಲೀಕರಿಗೆ ನ್ಯಾಯ ಸಿಗಲೇಬೇಕು. ಹಾಗಾಗಿ ಅವ್ರು ಹೇಳಿದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದು ಆಟೋ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ಗೂಡ್ಸ್ ಗಾಡಿಗಳಿರ್ಬೋದು, ಬಸ್ ಇರ್ಬೋದು, ಲಾರಿ ಇರ್ಬೋದು, ಎಲ್ಲರನ್ನೂ ಒಳಗೊಂಡಂತೆ ಕರ್ನಾಟಕ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ತಯಾರಿ ನಡೆಸಿದೆ. ಹಾಗಾಗಿ ತಾವೆಲ್ಲರೂ ಇನ್ನು ಮೇಲೆ ಯಾವುದೇ ಮಾಹಿತಿಗಳು ಬೇಕಾದ್ರೂ ಕರ್ನಾಟಕ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಪ್ರೊಫೈಲನ್ನು ವೀಕ್ಷಣೆ ಮಾಡಿದ್ರೆ ತಮಗೆ ತ್ವರಿತವಾಗಿ ಮಾಹಿತಿ ಲಭ್ಯವಾಗುತ್ತೆ ಅಂತ ಹೇಳ್ತಾ ಇನ್ನು ಉಳಿದಂಥ ಸಂಘಟನೆ ಮಿತ್ರರು ಮಾತಾಡ್ತಾರೆ, ತಾವೆಲ್ಲ ವೀಕ್ಷಣೆ ಮಾಡ್ತಾರೆ. ಧನ್ಯವಾದ.
ಆಮೇಲೆ
ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ಒಂದಿಷ್ಟು ಸೆಪ್ಟೆಂಬರ್ 11ರ ಹೋರಾಟದ ನಂತರ ಒಂದಿಷ್ಟು ಸಂಘಟನೆಗಳನ್ನ ಹಾಕ್ಕೊಂಡು ಈ ಒಂದು ಒಕ್ಕೂಟ ಅನ್ನೋಂಥದ್ದನ್ನ ಮಾಡಿದಂಥದ್ದು. ಹಲವಾರು ಚಾಲಕರಿಗೆ ಗೊಂದಲಗಳಿದೆ. ಈ ಗೊಂದಲಗಳಿಗೆ ಎಲ್ಲದಕ್ಕೂ ಕೂಡ ತೆರೆ ಎಳೆಯುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇದರಲ್ಲಿ ಏನೇನು ಕೆಲಸಗಳಾಗ್ತದೆ, ಯಾರ್ಯಾರು ಈ ಒಕ್ಕೂಟದೊಳಗಡೆ ಇದ್ದಾರೆ, ಯಾರ್ಯಾರಿಲ್ಲ, ಮತ್ತು ಇನ್ನು ಹೋರಾಟಗಳಲ್ಲಿ ಸಂಬಂಧಪಟ್ಟಂತೆ ಮುಂದಿನ ದಿನದಲ್ಲಿ ಏನೇನು ಮಾಡಬೇಕು, ಏನೇನು ಮಾಡ್ತಾ ಇಲ್ಲ, ಈ ಎಲ್ಲ ವಿಚಾರನ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ನಟರಾಜ್ ಶರ್ಮಾ ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಪೇಜ್ನಲ್ಲೇ ಇನ್ನು ಎಲ್ಲ ಅಪ್ಲೋಡ್ ಆಗ್ತದೆ. ಕೊನೆಗೆ ಫೈನಲ್ ಆಗಿ ಈ ಒಂದು ಒಕ್ಕೂಟದಲ್ಲಿ ಎಷ್ಟು ಸಂಘಟನೆಗಳು ಮಾತ್ರ ಇದ್ದಾವೆ ಅನ್ನೋಂಥದ್ದನ್ನು ಕೂಡ ಸದ್ಯದಲ್ಲೇ ಅವರೇ ವ್ಯಕ್ತಪಡಿಸ್ತಾರೆ. ತಾವೆಲ್ಲರೂ ಕೂಡ ಚಾಲಕರುಗಳು ತಪ್ಪದೆ ಈ ಒಂದು ಪೇಜ್ನ ತಾವು ಫಾಲೋ ಮಾಡಬೇಕು. ಮತ್ತು ಈಗೇನು ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಯಾವ್ಯಾವ ರೀತಿಯ ಒಂದು ಮುಂದಿನ ನಡೆ ಇದೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇರ್ತಾರೆ. ಧನ್ಯವಾದ.
ಏನು ಈ ಖಾಸಗಿ ಸಾರಿಗೆ ಸಂಘಗಳ ಒಕ್ಕೂಟ ಅಂತ ಪೇಜ್ ಕ್ರಿಯೇಟ್ ಆಗಿದೆ. ದಯಮಾಡಿ ಎಲ್ಲ ಚಾಲಕರುಗಳಿಗೂ ಸಹ ನೇರವಾಗಿ ವಿಚಾರಗಳು ತಲುಪಬೇಕು ಅನ್ನುವಂತಹ ವಿಚಾರಕ್ಕೆ ಈ ಗ್ರೂಪ್ನ ಕ್ರಿಯೇಟ್ ಮಾಡಿರುವಂಥದ್ದು. ದಯವಿಟ್ಟು ಎಲ್ಲ ಚಾಲಕರುಗಳು, ಗೂಡ್ಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಎಲ್ಲ ಚಾಲಕರು ಸಹ ಈ ಗ್ರೂಪ್ನ ಜಾಯಿನ್ ಆಗಿ. ಕಾರಣ ನಿಮ್ಮೆಲ್ಲರಿಗೂ ನೇರವಾಗಿ ವಿಚಾರಗಳನ್ನ ತಿಳಿಸ್ಬೇಕು ಅನ್ನುವಂಥದ್ದೇ ಆಗಿರೋದ್ರಿಂದ ದಯಮಾಡಿ ಎಲ್ಲ ಚಾಲಕರು ಸಹ ಈ ಗ್ರೂಪಲ್ಲಿ ಜಾಯಿನ್ ಆಗಿ.